ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಈಗ ವಿಶಾಲ ಹೇಳಿದ ಹಾಡನ್ನೇ ನೋಡೋಣ. ಅದ್ಭುತವಾದ ಹಾಡದು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ನಂಬಿದ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ಕರುಣೆಯ ಬೆಳಕಲಮ್ಮ, ಬಾಳನು ಬೆಳಗಮ್ಮ. ನಿನ್ನ ಕರುಣೆಯ ಬೆಳಕಲಮ್ಮ, ಬಾಳನು ಬೆಳಗಮ್ಮ. ನಮ್ಮ ಕೋರಿಕೆ ಆಲಿಸಮ್ಮ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ದಾರಿಯಲು ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ. ಇದು ಒಂದು ಸಿನಿಮಾ ಹಾಡು, ಆದ್ರೆ ಬಹಳ ಅದ್ಭುತವಾದಂತಹ ಸಾಹಿತ್ಯ ಮತ್ತು ಸಂಗೀತ. ಇಂಥ ಹಾಡುಗಳನ್ನು ಹಾಡಿದಾಗ ಸಾಮಾನ್ಯವಾಗಿ ಈ ಸ್ಥಾಪಿತ ಧರ್ಮಗಳು ಅಂದ್ರೆ ದೇವರನ್ನ ನಿರಾಕಾರ ಅಂತ ಹೇಳುವಂತಹ ಒಂದು ಮೂರು ನಾಲ್ಕು ಧರ್ಮಗಳು ಸಿಗ್ತಾವೆ ನಿಮಗೆ. ಮೊದಲು ಕ್ರಿಶ್ಚಿಯನ್, ಆಮೇಲಿಂದ ಇಸ್ಲಾಂ, ಆಮೇಲೆ ಲಿಂಗಾಯತ್ ಧರ್ಮ. ಆದ್ರೆ ಕ್ರಿಶ್ಚಿಯನ್ ಧರ್ಮಕ್ಕೂ ಲಿಂಗಾಯತ ಧರ್ಮಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಕ್ರೈಸ್ತ ಧರ್ಮದಲ್ಲಿ ಮತ್ತು ಇಸ್ಲಾಂ ಧರ್ಮದಲ್ಲಿ ಅಲ್ಲೂ ದೇವತೆಗಳನ್ನು ಒಪ್ತಿದ್ರು ಮೊದಲು, ಯೇಸು ಹುಟ್ಟೋಕ್ ಮುಂಚೆ ಅಥವಾ ಯೇಸು ಸಣ್ಣ ಹುಡುಗನಲ್ಲಿ ಹೇಗಿದ್ನೋ ಗೊತ್ತಿಲ್ಲ, ಮತ್ತು ಮೊಹಮ್ಮದ್ ಪೈಗಂಬರ್ ಕೂಡ ಸಣ್ಣ ಹುಡುಗರಲ್ಲಿ ಹೇಗಿದ್ರು ಗೊತ್ತಿಲ್ಲ. ಯಾಕಂದ್ರೆ ಕುರಾನ್ ಮೊಹಮ್ಮದ್ ಪೈಗಂಬರಿಗೆ ಅವತೀರ್ಣ ಆಯ್ತು ಅಥವಾ ಕುರಾನ್ ಸಿಕ್ತು ಅಂತ, ಕುರಾನ್ ಯಾಕಂದ್ರೆ ಮೊಹಮ್ಮದ್ ಪೈಗಂಬರ್ಗೆ ಓದಕ್ ಬರ್ತಿರ್ಲಿಲ್ಲ, ಓದು ಬರ ಬರ್ತಿರ್ಲಿಲ್ಲ ಮೊಹಮ್ಮದ್ ಪೈಗಂಬರ್ಗೆ. ಆ ದೇವತೆಗಳು ಹೇಳಿದವು ಅಥವಾ ಏಂಜಲ್ ದೇವದೂತ ಹೇಳ್ತಾನೆ, ಓದು ನೀನು, ನಿನ್ ಕಣ್ಣು ಮುಂದೆ ಕಾಣಿಸುತ್ತೆ, ಓದು ಅಂತ ತಿಳ್ಕೊಂಡು ಹೇಳ್ತಾನೆ ಅಂತ ಬರ್ತದೆ. ಇನ್ನು ಯೇಸು ಕ್ರಿಸ್ತನ ಉಪದೇಶಗಳು ಕೂಡ, ಯೇಸು ಕ್ರಿಸ್ತ ಶಿಲುಬೆಗೆ ಏರಿದ ನಂತರ ಹನ್ನೊಂದು ಜನ ಶಿಷ್ಯರು ಅಥವಾ ಹತ್ತು ಜನ ಶಿಷ್ಯರು ಒಂದು ಅಟ್ಟದ ಮೇಲೆ ಕೂತ್ಕೊಂಡು ಯೇಸು ಹೇಳಿದ್ದನ್ನೆಲ್ಲ ನೆನಪಿಸ್ಕೊಂಡು ಬರ್ದು, ಯಾಕಂದ್ರೆ ಯೇಸು ಕ್ರಿಸ್ತನಿಗೂ ಕೂಡ ಬರೆಯಕ್ ಓದಕ್ ಬರ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಯೇಸು ಕ್ರಿಸ್ತನ ಭಾಷೆ ಏನಿದೆ ಅರಾಮಿಕ್, ಅರಾಮಿಕ್ ಭಾಷೆಗೆ ಆವಾಗ ಲಿಪಿಯೇ ಇರ್ಲಿಲ್ಲ. ಅರಾಮಿಕ್ ಅಂತ ಮೊಟ್ಟ ಮೊದಲು ಅರಾಬಿಕ್, ಅದು ಆಮೇಲೆ ಅರಾಬಿಕ್ ಆಯ್ತು ಅಂತ ಕಾಣಿಸುತ್ತೆ. ಅರಾಮಿಕ್ ಅಂತ ಫಸ್ಟ್ ಮೊದಲು ಯೇಸು ಕ್ರಿಸ್ತ ಮಾತನಾಡಿದಂತ ಭಾಷೆ, ಅದಕ್ಕೆ ಆಗ ಲಿಪಿ ಇರ್ಲಿಲ್ಲ.
ಮುಂದೆ ಬೈಬಲ್ನ ಸಂಗ್ರಹ ಮಾಡಿದ್ರು ಅವರು. ಬೈಬಲ್ ಸಂಗ್ರಹ ಮಾಡಿದ್ರು ಅಂದ್ರೆ ಹತ್ತು ಜನ ಶಿಷ್ಯರು ಯೇಸು ಕ್ರಿಸ್ತ ಹೇಳಿದ್ದನ್ನ ನೆನಪು ಮಾಡ್ಕೊಂಡು. ಮತ್ತು ಯೇಸು ಕ್ರಿಸ್ತ ಪ್ರಾರಂಭದಲ್ಲಿ ಹೇಗಿದ್ದ, ಏನ್ ಪೂಜೆ ಮಾಡ್ದ, ಏನ್ ನೆನೆಸ್ತಿದ್ದ ಅದು ಕೂಡ ಗೊತ್ತಿಲ್ಲ. ಯಾಕೆ ಅಂದ್ರೆ ಯೇಸು ಕ್ರಿಸ್ತ ಉಪದೇಶ ಮಾಡಕ್ ಶುರು ಮಾಡಿದ್ದು ಹೆಚ್ಚು ಕಡಿಮೆ ಮೂವತ್ತರಿಂದ ನಲವತ್ತು ವರ್ಷದ ನಂತರ. ಆ ಉಪದೇಶ ಪ್ರಾರಂಭ ಮಾಡಕ್ ಮುಂಚೆ ಭಾರತಕ್ಕೆ ಬಂದಿದ್ದ ಯೇಸು ಅಂತ ಹೇಳ್ಬಿಟ್ಟು ಈಗಲೂ ಕಾಶ್ಮೀರದಲ್ಲಿ, ಅದರಲ್ಲೂ ವಿಶೇಷವಾಗಿ ಈಗೇನು ಅಮರನಾಥ್ ಯಾತ್ರೆ ಮಾಡಕ್ ಹೋಗ್ತಾರಲ್ಲ, ಹೋಗುವ ದಾರಿಯಲ್ಲಿ ಒಂದು ಕಡೆ ಯೇಸು ಕ್ರಿಸ್ತ ಸಾಧನೆ ಮಾಡಿದ ಒಂದು ಗವಿಯನ್ನ ತೋರಿಸ್ತಾರೆ ಅಂತ ಇವತ್ತಿಗೂ ಹೇಳ್ತಾರೆ. ಸ್ವಾಮಿ ರಾಮ ಅವರು ತಮ್ಮ ಈ ಏನು ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಅಂತ ಏನಿದೆ ಅದರಲ್ಲಿ ಬರ್ದಿದ್ದಾರೆ ಅವರು. ಸಾಧು ಸುಂದರ್ ಸಿಂಗ್ ಅಂತ ಹೇಳಿ ಹುಟ್ಟಿನಿಂದ ಸಿಖ್ರಾದ್ರೂ ಕೂಡ ಅವರು ಆಚರಣೆಯಿಂದ ಕ್ರೈಸ್ತರಾದ್ರು. ಅಂದ್ರೆ ಅವನಿಗೆ ಆ ಸಾಧು ಸುಂದರ ಸುಂದರ್ ಸಿಂಗ್ರಿಗೆ ಆ ಕನಸಲ್ಲಿ ಒಂದು ಮೂರ್ತಿ ಕಾಣಿಸ್ಕೊಳ್ತಾ ಇತ್ತು, ಕೆಲವು ವಾಕ್ಯಗಳು ಕಾಣಿಸ್ಕೊಳ್ತಾ ಇದ್ವು. ಅದು ಯಾರ ಮೂರ್ತಿ ಅಂತ ಗೊತ್ತಿಲ್ಲ ಅವ್ರಿಗೆ ಸಣ್ಣ ಹುಡುಗರಲ್ಲಿ. ಆದ್ರೆ ಮುಂದೆ ಅವ್ರಿಗೆ ಗೊತ್ತಾಯ್ತು ಅದು ಯೇಸು ಕ್ರಿಸ್ತನ ಮೂರ್ತಿ ಅಂತ ಹೇಳಿ ಗೊತ್ತಾಯ್ತು. ಅದು ಆಮೇಲೆ ಅವರು ಕ್ರಿಶ್ಚ ಕ್ರೈಸ್ತ ಧರ್ಮವನ್ನೇ ಫಾಲೋ ಮಾಡಿದ್ರು. ಫಾಲೋ ಮಾಡಿದ್ರು ಕೂಡ, ಅವ್ರು ಕ್ರೈಸ್ತ ಧರ್ಮವನ್ನು ಅನುಸರಣೆ ಮಾಡಿದ್ರು ಕೂಡ, ಅವ್ರು ಹಿಮಾಲಯದಲ್ಲಿ ಸಾಧುವಾಗಿ ಸಾಧನೆ ಮಾಡಿದ್ರು, ಧ್ಯಾನ ಮಾಡಿದ್ರು. ಏನು ಚರ್ಚ್ಗೋಸ್ಕರ ಆಗ್ಲಿ, ಮಂದಿರಕ್ಕೋಸ್ಕರ ಜ ಗಲಾಟೆ ಜಗಳ ಅಥವಾ ನನ್ನ ಕ್ರೈಸ್ತ ಧರ್ಮ ಶ್ರೇಷ್ಠ ಅಂತ ಹೇಳಿ ಅವರು ಹೊಡೆದಾಟಕ್ಕೆ ಬಡದಾಟಕ್ಕೆ ಅಥವಾ ಪ್ರಚಾರಕ್ಕೆ ಹೋಗ್ಲಿಲ್ಲ. ತಾವು ಯೇಸು ಕ್ರಿಸ್ತನ ಬಗ್ಗೆ ತುಂಬಾ ಭಕ್ತಿ ಇತ್ತು ಅವ್ರಿಗೆ. ಅದರಿಂದ ಯೇಸುವನ್ನೇ ತಮ್ಮ ಆರಾಧ್ಯ ಗುರು ಅಂತ ಹೇಳಿ ಅನುಷ್ಠಾನ ಮಾಡಿ ಸಾಧು ಸುಂದರ್ ಸಿಂಗ್ ಅಂತಾನೆ ಅವ್ರಿಗೆ ಹೆಸರು ಬಿತ್ತು. ಅದರ ಮುನ್ ಇಟ್ಟ ಹೆಸರೇ ಕಾಣಿಸ್ತದೆ, ಸಿಖ್ರು ಮೂಲತಃ ಅವರು. ಹೀಗೆ ಈ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮ ಆದ್ರೆ ಮುಂದೆ ಲಿಂಗಾಯತ ಧರ್ಮ ಏನ್ ಬಂತು, ಬಸವಣ್ಣವರು ಸ್ಥಾಪನೆ ಮಾಡಿದ್ರು. ಬಸವಣ್ಣ ಗುರು, ಚನ್ನಬಸವಣ್ಣ ಲಿಂಗ ಸ್ವರೂಪ ಮತ್ತು ಅಲ್ಲಮ ಪ್ರಭು ಜಂಗಮ ಸ್ವರೂಪ. ಈಗ ಬಹಳ ಜನ ಬಸವಣ್ಣವರ ಅನುಯಾಯಿಗಳು ಕೇವಲ ಬಸವಣ್ಣವರೊಬ್ಬರ ಹೆಸರು ಹೇಳ್ತಾರೆ ಮಾತ್ರ ಹೇಳ್ತಾರೆ. ಆದ್ರೆ ಅದು ಲಿಂಗಾಯತ ಧರ್ಮದ ಪರಿಪೂರ್ಣ ಸ್ಥಿತಿ ಅಲ್ಲ. ಬಸವಣ್ಣವರು ಗುರು ಅನ್ನೋದನ್ನ ಪ್ರಭುಗಳು, ಚನ್ನಬಸವಣ್ಣವರು, ಅಕ್ಕಮಹಾದೇವಿ, ಪ್ರತಿಯೊಬ್ಬ ಶರಣರು ಒಪ್ಕೊಳ್ತಾರೆ, ಅದು ನಿಜ. ಆದ್ರೆ ಬಸವಣ್ಣವರೇ ಹೇಳೋ ಪ್ರಕಾರ ಇದನ್ನ ಸಂಪೂರ್ಣಗೊಳಿಸೋದು, ಈ ಈ ಧರ್ಮವನ್ನು ಸಂಪೂರ್ಣಗೊಳಿಸೋದಕ್ಕೆ ಚನ್ನಬಸವಣ್ಣ ಮತ್ತು ಪ್ರಭುದೇವರು ಬೇಕೇ ಬೇಕು ಅಂತ ಹೇಳ್ತಾರೆ. ಅದು ಸತ್ಯ ಕೂಡ. ಬಸವಣ್ಣ ದೇಹ ಆದ್ರೆ ಚನ್ನಬಸವಣ್ಣ ಪ್ರಾಣ ಮತ್ತು ಪ್ರಭುದೇವರು ಆತ್ಮ ಈ ಲಿಂಗಾಯತ ಧರ್ಮಕ್ಕೆ.
ಅವರು ಅವರು ಕೂಡ ಮೊದಮೊದಲು ಬಸವಣ್ಣವರು ಮತ್ತು ಅಕ್ಕ ಮಹಾದೇವರ ಸಾಧನೆಯ ಕ್ರಮವನ್ನು ನೋಡಿದಾಗ ಮೊದಲು ದೇವತಾ ಶಿವನನ್ನ, ಕೈಲಾಸವಾಸಿ ಶಿವನನ್ನ ಅವರು ವಚನಗಳಲ್ಲಿ ಕೊಂಡಾಡಿದ್ದಾರೆ. ಮತ್ತು ನನ್ನ ಅನಿಸಿಕೆ ಪ್ರಕಾರ, ಬೇರೆಯವರು ಅದನ್ನು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಂಕಿತವನ್ನ ಇಟ್ಟುಕೊಳ್ಳುವಷ್ಟರ ಮಟ್ಟಿಗೆ, ಅಂದ್ರೆ ಅಂಕಿತಗಳನ್ನ ಇಟ್ಕೊಳ್ಬೇಕು ತಮ್ಮ ರಚನೆಗೆ ಅಂತ ಕಂಡು ಹಿಡ್ಕೊಂಡು ಅದನ್ನ ಶುರು ಮಾಡೋ ಹೊತ್ತಿಗೆ ಬಸವಣ್ಣವರಿಗೆ ನಿರಾಕಾರ ಪರಮಾತ್ಮನ ಪರಿಪೂರ್ಣ ಕಲ್ಪನೆ ಬಂದಿತ್ತು. ಯಾಕಂದ್ರೆ ಕೂಡಲ ಸಂಗಮದಲ್ಲಿ ಅಂಕಿತ ಇಟ್ಕೊಂಡು ಅವರು ವಚನಗಳನ್ನ ರಚನೆ ಮಾಡಿರೋ ಸಾಧ್ಯತೆಗಳು ಕಡಿಮೆ, ತುಂಬಾ ಕಡಿಮೆ. ಈ ಕೂಡಲ ಸಂಗಮ ದೇವ ಅನ್ನುವ ಪರಿಕಲ್ಪನೆ ಬಂದಿದ್ದು ಬಸವಣ್ಣವರಿಗೆ ಕಲ್ಯಾಣದಲ್ಲಿ ಅಂತಾನೆ ನನ್ನ ಅನಿಸಿಕೆ. ಆದ್ರೆ ತಮ್ಮ ಮನೋಭಾವನೆಗೆ ಬಂದಂತ ಸಣ್ಣ ಹುಡುಗರಲ್ಲಿ ಏನ್ ಮನೋಭಾವನೆಗೆ ಬಂದಿತ್ತೋ ಅದನ್ನ ಅವರು ಯಾವುದೋ ರೂಪದಲ್ಲಿ ಬರೆದಿಟ್ಟಿರ್ಬೋದು ಅಥವಾ ಮನಸ್ಸಿನಲ್ಲಿ ಅದನ್ನ ಇಟ್ಕೊಂಡಿದ್ರು. ಆಮೇಲೆ ಅಂಕಿತಗಳನ್ನ ಹಾಕಿ ಅದನ್ನ ವಚನ ರೂಪ ಕೊಟ್ರು ಅನ್ನೋದು ನನ್ಗ ನನ್ನ ಅನಿಸಿಕೆ. ಯಾಕಂದ್ರೆ ಅಂಕಿತಗಳನ್ನ ಇಟ್ಕೊಳ್ಳೋ ಸ್ಥಿತಿ ಅದೊಂದು ಅದ್ಭುತವಾದ ಸ್ಥಿತಿನಲ್ಲಿ ಬಂದಂತಹದ್ದು, ಸಾಮಾನ್ಯ ಕಲ್ಪನೆಯಲ್ಲಿ ಬಂದಂತಹದ್ದಲ್ಲ. ಆ ಆಮೇಲೆ ಕಲ್ಯಾಣದಲ್ಲಿ ಮಹಾಮನೆ ಕಟ್ಟಿದ ಮೇಲೆ ಅಥವಾ ಮಂಗಳವಾಡದಲ್ಲಿ ಅಂಕಿತದ ಪರಿಕಲ್ಪನೆ ಬಂದ ಮೇಲೆ ತಮ್ಮ ಹಳೆಯ ಭಾವನೆಗಳಿಗೂ ಕೂಡ ವಚನದ ರೂಪನ ಕೊಟ್ಟಿದ್ದಾರೆ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಆ ನಿರಾಕಾರ ಪರಮಾತ್ಮನ ಕಲ್ಪನೆ ಬಂದ್ರು ಕೂಡ ಹಳೆಯ ದೇವತಾ ಶಿವನನ್ನ, ಅಂದ್ರೆ ಕೈಲಾಸವಾಸಿ ಶಿವನನ್ನ ಅವರು ಬಿಟ್ಟಿಲ್ಲ ಮತ್ತು ಆ ಕಲ್ಪನೆಗಳನ್ನ ಬಿಟ್ಟಿಲ್ಲ, ಬರ್ದು ಅದನ್ನ ದಾಖಲೀಕರಣ ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಮನೋಭಾವನೆ. ಅದೇನ್ ಬೇರೆಯವ್ರು ಬರ್ದಿರೋ ವಚನಗಳು ಅಲ್ಲ ಅದು. ಕೆಲವ್ರು ಕಲ್ಪಿಸ್ಕೊಂಡಂಗೆ ಶೂನ್ಯ ಸಂಪಾದನೆಕಾರರು ಬರೆದ್ರು, ಇದೆಲ್ಲ ತಪ್ಪು ಕಲ್ಪನೆ. ಬಸವಣ್ಣವರೇ ಬರ್ದಿದ್ದಾರೆ. ಅಕ್ಕ ಮಹಾದೇವರ ಜೀವನದಲ್ಲಿ ನಮಗೆ ಗೊತ್ತಾಗುತ್ತೆ ಇದು. ಅಕ್ಕ ಮಹಾದೇವರು ಹುಟ್ಟಿ ಬೆಳೆದು ಉಡುತಡಿಯಲ್ಲಿ ಬಾಳೋ ಹೊತ್ತಿಗೆ, ಅಂದ್ರೆ ಅವರು ಸಾಕ್ಷಾತ್ಕಾರ ಮಾಡಿಕೊಂಡು ಅಕ್ಕ ಕೇಳವ ನಾನೊಂದ ಕನಸ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಬಂದುದ ಕಂಡೆನವ. ಈ ಕಲ್ಪನೆ ದೇವತಾ ಶಿವನ ಕಲ್ಪನೆ, ಕೈಲಾಸವಾಸಿ ಶಿವನ ಕಲ್ಪನೆ. ಆದ್ರಿಂದ ಆ ವೇಳೆಗೆ ಅಲ್ಲಿ ಕಲ್ಯಾಣದಲ್ಲಿ ನಿರಾಕಾರ ಪರಮಾತ್ಮನ ಕಡೆಗೆ ಸಾಕ್ತಾ ಇದ್ರು. ಆದ್ರೂ ಕೂಡ ತಮ್ಮ ಹಳೆಯ ಕಲ್ಪನೆಗಳನ್ನ ಅವರು ಮುಚ್ಚಿಡ್ಲಿಲ್ಲ, ಬಚ್ಚಿಡ್ಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಸತ್ಯ ಹೇಳಬೇಕಾಗಿತ್ತೇ ಹೊರತು ಒಂದು ಧರ್ಮವನ್ನ ಸ್ಥಾಪನೆ ಮಾಡಿದವ್ರು ನಾವು, ನಮ್ಮ ಧರ್ಮವೇ ಶ್ರೇಷ್ಠ, ಇನ್ನೆಲ್ಲಾ ಧರ್ಮಗಳು ಕನಿಷ್ಠ ಅನ್ನುವ ಕಲ್ಪನೆ ಖಂಡಿತವಾಗಿಯೂ ಅವರಲ್ಲಿ ಇರಲಿಲ್ಲ. ಮತ್ತು ಶೈವ ಧರ್ಮವನ್ನ ಅನೇ ಫಾಲೋ ಮಾಡ್ತಕ್ಕಂಥ ಅನೇಕ ಜನರು ಅನುಭವ ಮಂಟಪಕ್ಕೆ ಬಂದ್ರು, ಅವರ ಹಳೆಯ ಕಲ್ಪನೆಗಳನ್ನ ಶರಣರು ಸಾರಾಸಗಟಾಗಿ ತಿರಸ್ಕಾರ ಮಾಡ್ಲಿಲ್ಲ. ಈಗಿನ ತರ ಏನು ಈಗ ಇಲ್ಲ, ನೀವು ಆ ವಚನಗಳನ್ನು ಹೇಳಲೇಬಾರದು, ಆ ವಚನಗಳು ಬೇಡವೇ ಬೇಡ, ಅಥವಾ ಅಂಕಿತವನ್ನೇ ಬದಲಾಯಿಸೋಣ, ಅಥವಾ ಅಂತ ವಚನಗಳು ಪ್ರಿಂಟ್ ಮಾಡೋದ್ ಬೇಡ, ಹಾಡೋದ್ ಬೇಡ ಅಂತ ಏನು ಒಂದು ಆ ಇತ್ತೀಚೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಏನ್ ಬಂದಿದೆ, ಈ ಪರಿಕಲ್ಪನೆ ಶರಣರಿಗೆ ಖಂಡಿತ ಇರ್ಲಿಲ್ಲ. ಸಿದ್ಧಲಿಂಗೇಶ್ವರರ ಕಾಲಕ್ಕೂ ಇರ್ಲಿಲ್ಲ, ಷಣ್ಮುಖ ಶಿವಗಳ ಕಾಲಕ್ಕೂ ಇರ್ಲಿಲ್ಲ. ಸಿದ್ಧಲಿಂಗೇಶ್ವರರು ಬಸವಣ್ಣನವರು ಹೇಳಿದ ಪರಿಕಲ್ಪನೆಯನ್ನು ಒಪ್ಕೊಳ್ತಾರೆ. ಜಗದಗಲ ಮುಗಿಲಗಲ ಕಲ್ಪನೆ, ಬಸವಣ್ಣ ಗುರು, ಚನ್ನಬಸವಣ್ಣ ಲಿಂಗ, ಪ್ರಭುದೇವರು ಜಂಗಮ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಒಪ್ತಾರೆ. ಆದ್ರೆ ಕೈಲಾಸವಾಸಿ ಶಿವನನ್ನ ಆ ಅಕಸ್ಮಾತ್ ಪ್ರಸಂಗ ಬಂದಾಗ ಸಾರಾಸಗಟಾಗಿ ತಳ್ಳಿ ಹಾಕೋದಿಲ್ಲ. ನಮ್ಮ ಷಣ್ಮುಖ ಶಿವಗಳು ಅಷ್ಟೇನೆ. ಅಂದ್ರೆ ಷಣ್ಮುಖ ಶಿವಗಳು ಮತ್ತು ಸಿದ್ಧಲಿಂಗೇಶ್ವರ, ಯಡೂರು ಸಿದ್ಧಲಿಂಗೇಶ್ವರರು ಏನಿದ್ದಾರೆ, ಇವರು ಶರಣರ ಎರಕ ಹೊಯ್ದ ರೂಪ ಇದ್ದಾಗಿದ್ದಾರೆ. ಅಂದ್ರೆ ಶರಣರ ಆಂದೋಲನವನ್ನ, ಶರಣರ ಲಿಂಗಾಯತ ಧರ್ಮವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಂತವ್ರು ಇವರಿಬ್ರು. ಮತ್ತು ಸರ್ವಜ್ಞ ಸರ್ವಜ್ಞ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ರೂ ಅವರು ಹಳೆಯ ಶೈವದ ಕಲ್ಪನೆಯನ್ನ ಸಾರಾಸಗಟಾಗಿ ತೆಗೆದುಹಾಕಿಲ್ಲ. ಯಾಕೆ ಅಂದ್ರೆ ಅವರಿಗೆ ಭಕ್ತರ ಹೃದಯವನ್ನ ಅರಳಿಸೋದ್ ಬೇಕಾಗಿತ್ತೇ ಹೊರತು ಬಾಡ್ಸೋದ್ ಬೇಕಾಗಿರ್ಲಿಲ್ಲ. ಇವತ್ತು ನಾವು ಈ ದೇವತಾ ಪರಿಕಲ್ಪನೆಯನ್ನ ಸಂಪೂರ್ಣವಾಗಿ ಸಾರಾಸಗಟಾಗಿ ತೆಗೆದುಹಾಕ್ಬಿಟ್ರೆ ನೀವು ಮತ್ತೆ ಈ ಹಳೆ ಇಸ್ಲಾಂ ಮತ್ತು ಕ್ರೈಸ್ತರ ತರ ಹೋಗ್ಬಿಟ್ಟು ನಿಮ್ಮ ಮಕ್ಕಳಿಗೆ ಭಕ್ತಿಯನ್ನ ಕಳೆದಿಟ್ಬಿಡ್ತೀರಾ. ಈಗ ನಾನೇ ನಂದೇ ಉದಾಹರಣೆ ಹೇಳ್ತೀನಿ ನಿಮಗೆ. ಈಗ ನಾವು ಚಿಕ್ಕವರಿದ್ದಾಗ ಅಲ್ಲಿ ನಾವು ಹರಿಕತೆಗಳನ್ನು ಕೇಳ್ಕೊಂತ ಬೆಳೆದ್ವಿ. ಜೊತೆಗೆ ಶಾರದಾ ಪೂಜೆ ಮಾಡ್ತಾ ಇದ್ವಿ. ಶುಕ್ರವಾರ ಶುಕ್ರವಾರ ಮಾಡದೇ ಇದ್ರು ಕೂಡ ಪ್ರತಿ ಶುಕ್ರವಾರ ನಾವೇನ್ ಮಾಡ್ತಿರ್ಲಿಲ್ಲ. ಆದ್ರೆ ಪರೀಕ್ಷೆಗಳು ಬಂದಾಗ, ಅದರಲ್ಲೂ ವಾರ್ಷಿಕ ಪರೀಕ್ಷೆಗಳು ಬಂದಾಗ ಪ್ರತಿ ಶಾಲೆ ಪ್ರತಿ ತರಗತಿಯವರು ಕೂಡ ಸ್ವಂತ, ನಾವು ಚಿಕ್ಕವರು ಐದು ಆರನೇ ಕ್ಲಾಸ್ ಹುಡುಗರು ಕೂಡ ಎರಡು ರೂಪಾಯಿ ಒಂದ್ ರೂಪಾಯಿ ಸೇರಿಸ್ಬಿಟ್ಟು ಅದರಲ್ಲಿ ಬಾಳೆಹಣ್ಣು ಚುರುಮುರಿ ತಂದು ಒಂದ್ ತೆಂಗಿನಕಾಯಿ ತಂದು ಶಾರದಾ ದೇವಿ, ನಮ್ಗೆ ಯಾರಿಗೂ ಕಾಣಿಸ್ತಿರ್ಲಿಲ್ಲ ಫೋಟೋ, ಆದ್ರೆ ಸ್ವಲ್ಪ ಕಾಣಿಸೋರ್ನೇ ಆ ಫೋಟೋ ಇಡಿಸ್ಬಿಟ್ಟು ಅದಕ್ಕೆ ವಿಭೂತಿ ಹಚ್ಚಿ ಊದ್ಗಡ್ಡಿ ಬೆಳಗಿ ಆ ಹಾರ ಹಾಕಿ ಆಮೇಲೆ ಆ ಚುರುಮುರಿ ಒಳಗಡೆ ಅಂದ್ರೆ ಪುರಿ ಒಳಗಡೆ, ಪುರಿ ಅಂತಾರೆ ಆ ಕಡೆ ಎಲ್ಲ ಮಂಡಕ್ಕಿಗೆ, ಅದ್ರೊಳಗಡೆ ತೆಂಗಿನಕಾಯಿ ಸೇರಿಸಿ ಬಾಳೆಹಣ್ಣು ಸೇರಿಸಿ ಕೊಡ್ತಿದ್ವಿ ಎಲ್ರಿಗೂ ಪ್ರಸಾದ. ಪರೀಕ್ಷೆ ಚೆನ್ನಾಗಿ ಮಾಡ್ಬೇಕು, ಶಾರದಾ ಕೃಪೆ, ಶಾರದಾ ದೇವಿ ಕೃಪೆ ಸಿಗ್ಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಎಸ್ ಎಸ್ ಎಲ್ ಸಿ ಬಿಟ್ಟು ಹೋಗ್ಬೇಕಾದ್ರೆ ಈಗ್ಲೂ ಮಾಡ್ತಾರೆ ಬೇರೆ ಬೇರೆಯವರೆಲ್ಲ. ನಾವು ಮೈಸೂರು ಸ್ಕೂಲಲ್ಲಿ ಎಸ್ ಎಸ್ ಎಲ್ ಸಿ ಬಿಟ್ಟು ಆ ಬ್ಯಾಚ್ ಏನು ಹೊರಟೋಗುತ್ತೆ ಸ್ಕೂಲ್, ದೊಡ್ಡದಾಗಿ ಮಾಡ್ತಾ ಇದ್ವಿ. ಅಂದ್ರೆ ಆವಾಗಿನ ಕಾಲಕ್ಕೆ ನೂರು ಇನ್ನೂರು ರೂಪಾಯಿ ಹಾಕಿದ್ರೆ ಬಹಳ ದೊಡ್ಡದದು. ಅಷ್ಟು ಹಾಕಿ ದೊಡ್ಡವರೊಬ್ಬರ ಅತಿಥಿಗಳನ್ನ ಕರೆಸಿ, ಮೇಡಮ್ ಅಂದ್ರೆ ಯಾರು ಸೂಪರಿಂಟೆಂಡೆಂಟ್ ಇರ್ತಾರೆ ಅವ್ರಿಗೆ ಕರೆದು, ಡೈರೆಕ್ಟರ್ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಇರ್ತಿದ್ರು, ಅವ್ರನ್ನ ಕರೆದು ಅವ್ರಿಗೆಲ್ಲ ಹಾರ ಹಾಕಿ ಆ ಅವ್ರಿಗೆಲ್ಲ ಮತ್ತೆ ಭಾಷಣ ಮಾಡಿಸಿ, ನಾವು ಯಾರಾದ್ರೂ ಭಾಷಣ ಮಾಡೋರಿದ್ರೆ ಮಾಡಿ ಸಂಗೀತ ಕಚೇರಿ ಇಡಿಸ್ತಾ ಇದ್ವಿ. ಇವೆಲ್ಲ ಮಾಡ್ತಾ ಇದ್ವಿ. ಇದರಿಂದ ಸಣ್ಣ ಮಕ್ಕಳ ಹೃದಯ ಅರಳತ್ತೆ. ಇವತ್ತು ಮುಸಲ್ಮಾನ್ ಧರ್ಮದಲ್ಲಿ ಯಾಕೆ ಭಯೋತ್ಪಾದನೆ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ, ಅವರು ಸಣ್ಣ ಹುಡುಗರಿಂದ ಅಲ್ಲ ಒಬ್ಬನು ಬಿಟ್ರೆ ಇನ್ಯಾರು ಇಲ್ಲ, ಇನ್ ಬಾಕಿ ದೇವರೇ ಅಲ್ಲ, ಗಾಡು ಕೂಡ ನಿರಾಕಾರನು ಅಲ್ಲ ಒಬ್ಬನೇ ಅಲ್ಲ ಅನ್ನೋ ಹೆಸರು ಮಾತ್ರ. ಮತ್ತೆ ಇಂಗ್ಲಿಷ್ನು ಒಪ್ಪಲ್ಲ ಅವರು, ಭಾಷೆ ಬೇರೆ ಭಾಷೆಯನ್ನು ಒಪ್ಪಲ್ಲ ಅವರು. ಅರಾಬಿಕ್ ಬಿಟ್ರೆ, ಉರ್ದು ಬಿಟ್ರೆ ಇನ್ಯಾವುದನ್ನು ಒಪ್ಪಲ್ಲ. ಆದ್ರಿಂದ ಅಲ್ಲಿ ಸೂಫಿಗಳು ಬೇರೆ ಆದ್ರು. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಸರಿಯಾಗಿ. ಸೂಫಿ ಸಂತರು ಯಾಕೆ ಪ್ರೇಮ ಜೀವಿಗಳಾದ್ರು ಅಂದ್ರೆ ಅವ್ರು ಇಸ್ಲಾಂ ಧರ್ಮವನ್ನು ಬಿಟ್ಟು ಬಂದ್ರು ಹೊರಗಡೆ. ಆದ್ರೆ ಮಹಮ್ಮದ್ ಪೈಗಂಬರನ್ ಬಿಡ್ಲಿಲ್ಲ ಅವ್ರು, ಮಹಮ್ಮದ್ ಪೈಗಂಬರ್ನ ಕುರಾನ್ನ ಬಿಡ್ಲಿಲ್ಲ. ಆದ್ರೆ ರಾಜರುಗಳನ್ನ ಬಿಟ್ರು. ಔರಂಗಜೇಬ್ ಮನ್ಸೂರ್ ಅನ್ನುವಂತ ಒಬ್ಬ ಸೂಫಿ ಸಂತನ ತಲೆಯನ್ನೇ ಕಡಿಸ್ತಾನ ಅವನು. ಯಾಕೆ ಅಂದ್ರೆ ಅವನು ಅಲ್ಲ ಅಲ್ದೆ ಅಲ್ಲ ಒಬ್ಬನೇ ದೇವರಲ್ಲ, ಈ ಬ ಹಿಂದೂ ದೇವರುಗಳನ್ನ ಒಪ್ತಿದ್ರು ಅವ್ರು. ಅಂದ್ರೆ ಇನ್ನೂ ಅನೇಕ ಜನ ಸಾಕ್ಷಾತ್ಕಾರ ಜೀವಿಗಳಿದ್ದಾರೆ ಅಂತ ಹೇಳಿ ಮನ್ಸೂರ್ ಅವರು ಒಪ್ತಿದ್ರು. ಆದ್ರಿಂದ ಅವ್ರ ತಲೆನೇ ಕಡಿಸ್ತಾನ. ಆದ್ರೆ ಮನ್ಸೂರ್ ಅವರು ಸಾಕ್ಷಾತ್ಕಾರ ಜೀವಿಯಾಗಿದ್ರು. ಆದ್ರಿಂದ ಅವರು ಆ ಸಾವಿಗೆ ಹೆದರಲಿಲ್ಲ, ಅಲ್ಲ ಒಬ್ಬನೇ ಅಂತಿಮ ಅನ್ನೋದನ್ನ ಒಪ್ಲಿಲ್ಲ ಅವರು. ಅಂದ್ರೆ ನಾವಿಲ್ಲಿ ತಿಳ್ಕೊಬೇಕು, ಒಂದು ನಿರ್ದಿಷ್ಟ ಅವಧಿಯ ತನಕ ಮಕ್ಕಳಿಗೆ ದೇವತಾ ಪರಿಕಲ್ಪನೆ ಬೇಕೇ ಬೇಕು. ಹೆಂಗ ನೀವು ಅಂಗನವಾಡಿಯಲ್ಲಿ, ಬಾಲವಾಡಿಯಲ್ಲಿ, ನರ್ಸರಿನಲ್ಲಿ ಅವ್ರಿಗೆ ಆ ಏನು ಅ ಆ ಇ ಕಲಿಸ್ತೀರಾ, ಆಮೇಲಿಂದ ಬೇರೆ ಬೇರೆ ಆಹಾರಗಳನ್ನು ಕೊಟ್ಟು ಅವ್ರನ್ನ ಪುಷ್ಟಿದಾಯಕವಾಗಿ ಮಾಡ್ತೀರಾ, ಅವ್ರನ್ನ ಚೆನ್ನಾಗಿ ಬೆಳವಣಿಗೆ ಮಾಡ್ತೀರೋ, ಹಾಗೆ ಆತ್ಮ ಬಾಡ್ಬಾರ್ದು ಅಂದ್ರೆ, ಪ್ರೀತಿ ಬಾಡ್ಬಾರ್ದು ಅಂತಂದ್ರೆ, ಆತ್ಮ ಅರಳಬೇಕು ಅಂದ್ರೆ, ಯಾಕಂದ್ರೆ ಹಿಂದಿನ ಜನ್ಮದಲ್ಲಿ ನಾವ್ ಏನಾಗಿರ್ತೀವೋ ಗೊತ್ತಿರಲ್ಲ. ಅಲ್ಲಿ ಮಕ್ಕಳಿಗೆ ಸಹಜವಾಗಿ ದೇವತಾ ಕಲ್ ಪರಿಕಲ್ಪನೆ ಇದ್ರೆ, ನಾವು ಚಿಕ್ಕವರಿದ್ದಾಗ ಗುರುರಾಜುಲ್ ನಾಯ್ಡು ಹರಿಕತೆ ಅಂದ್ರೆ ಕುಣಿತಿದ್ವಿ. ಆದ್ರಿಂದ ಇವತ್ತು ನಾನು ಸ್ವಾಮೀಜಿಯಾಗಿ ಇಷ್ಟು ವರ್ಷ, ಮೂವತ್ತೆರಡು ವರ್ಷ ನಾನೇನಾದ್ರೂ ಈ ಮಾರ್ಗದಲ್ಲಿ ಮುಂದುವರೆದಿದ್ದೀನಿ ಅಂತಂದ್ರೆ, ಆ ಸಣ್ಣ ಹುಡುಗನಲ್ಲಿ ಅರಳಿದ ಆ ಭಾವನೆ ಏನಿತ್ತಲ್ಲ ಅದು, ಜೊತೆಗೆ ಲಿಂಗಾನಂದ ಸ್ವಾಮಿಗಳು ಬೆಳೆಸಿದ ಕೆಚ್ಚು, ಎರಡು ಎರಡು ಕೆಲಸ ಮಾಡಿದ್ರು ನನಗೆ. ವಚನ ಸಾಹಿತ್ಯದಲ್ಲಿ ಏಕದೇವೋಪಾಸನೆಯ ಕೆಚ್ಚು ನನಗೆ ಬಂತು ಮುಂದೆ. ಆದ್ರೆ ನಾನು ಅದನ್ನ ಒರಟೊರಟಾಗಿ ಬಳಸ್ಕೊಳ್ಳಿಲ್ಲ. ಮೊದಲು ಕೂಡಲ ಸಂಗಮದಲ್ಲಿದ್ದಾಗ ಎರಡು ವರ್ಷ ನಾನು ಬಹಳ ಒರಟೊರಟಾಗಿ ಹೇಳ್ತಾ ಇದ್ದೆ. ಆದ್ರೆ ಮುಂದೆ ಗೊತ್ತಾಯ್ತು, ಇಲ್ಲ, ಈ ದೇವತಾ ದೇವತೆಗಳನ್ನ ಆರಾಧಿಸುವವರ ಭಾವನೆಗಳನ್ನ ಕೆರಳಿಸ್ಬಾ ಏನು ಬಾಡಿಸ್ಬಾರ್ದು, ಅವುಗಳನ್ನ ಬಾಡಿಸ್ಬಾರ್ದು. ನಾವು ಕೂಡ ಆ ಬಾಡಿದ ಹೃದಯದವ್ರು ಆಗಬಾರ್ದು. ಹೃದಯ ಅರಳಬೇಕು, ಸಣ್ಣ ಮಕ್ಕಳನ್ನ ನಾವು ಅರಳಿಸ್ಬೇಕು ಅಂತಂದ್ರೆ ನಾವು ಅದನ್ನ ಒಂದು ನಿರ್ದಿಷ್ಟ ಅವಧಿನಲ್ಲಿ, ಅಂದ್ರೆ ಬೈಬಾರ್ದು, ಅದಕ್ಕೆ ದೇವತೆಗಳ ಪೂಜೆಗಳಿಗೆ, ಮೂರ್ತಿಗಳಿಗೆ ಬೈಬಾರ್ದು. ನೀವು ಲಿಂಗ ಉಪಾಸನೆ ಮಾಡಿ, ಇಷ್ಟಲಿಂಗೋಪಾಸನೆ ಖಂಡಿತ ಮಾಡಿ, ಆದ್ರೆ ನಿಮ್ಮ ಹೃದಯವನ್ನ ನೀವು ಬಾಡಿಸ್ಕೊಂಡ್ಬಿಟ್ರೆ, ದೇವತೆಗಳ ಬಗ್ಗೆ ನಿಮಗೆ ತಿರಸ್ಕಾರ ಅಥವಾ ಕಹಿ ಮನೋಭಾವನೆ, ದ್ವೇಷದ ಮನೋಭಾವನೆ ಬಂದ್ರೆ ನಿಮ್ಮ ಲಿಂಗ ಭಾವನೆಯು ಕೂಡ ಅರಳೋದಿಲ್ಲ. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಆ ಎರಡರ ನಡುವೆ ಒಂದು ಸಮನ್ವಯತೆಯನ್ನು ಸಾಧಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಅಗತ್ಯ ಇದೆ. ನನಗೆ ಆ ಲಕ್ಷ್ಮೀ ನಿಜಾಮುದ್ದೀನ್ ಅವ್ರನ್ನ ನಾನು ನೆನೆಸ್ಕೊಳ್ತಿರ್ತೀನಿ. ನಿಜಾಮುದ್ದೀನ್ ಮುಸಲ್ಮಾನರು, ಎ ಆರ್ ನಿಜಾಮುದ್ದೀನ್ ಅಂತ ಹೇಳಿ ಈ I G P ಆಗಿದ್ರು ಅವರು. ಕರ್ನಾಟಕದ ಅಷ್ಟು ದೊಡ್ಡ post, inspector general of police ಆಗಿದ್ರು. ಅವ್ರು ಮದ್ವೆ ಆಗಿದ್ದು ಲಕ್ಷ್ಮಿ ಅವ್ರನ್ನ, ಬ್ರಾಹ್ಮಣರು ಲಕ್ಷ್ಮಿ. ಎರಡೂ ಕಾಲಿರ್ಲಿಲ್ಲ ಅವ್ರಿಗೆ, ನಡೆಯಕ್ಕೆ ಬರ್ತಿರ್ಲಿಲ್ಲ. ಇಲ್ಲ ತೆಳ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಕಾರಲ್ಲಿ ಹತ್ತಿಸ್ಬೇಕಾದ್ರೆ ಒಬ್ರು ಅವ್ರನ್ನ ಎತ್ತಿ ಕಾರಲ್ಲಿ ಕೂರಿಸ್ಬೇಕು. ಅಂಥವ್ರನ್ನ ಪ್ರೇಮ ವಿವಾಹ ಆಗಿದ್ರು ನಿಜಾಮುದ್ದೀನ್. ಆದ್ರೆ ಅವ್ರಿಗೆ ಆ ಬಸವೇಶ್ವರ ಪ್ರಶಸ್ತಿ ಕೊಟ್ರು ಆ ಗದಗಲ್ಲಿ ತೋಂಟದಾರ್ಯ ಮಠದಲ್ಲಿ ಮಾನವತಾವಾದಿ ಬಸವೇಶ್ವರ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ರು ಅವರಿಬ್ಬರನ್ನು. ಆಗಿಬ್ರು ಬಂದಿದ್ರು. ನಾನು ಅವಾಗ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಇಸ್ವಿ ಅಂತ ಕಾಣುತ್ತೆ ಅದು, ನಾನು ಅಲ್ಲೇ ಇದ್ದೆ. ಆ ತೊಂಬತ್ತೊಂಬತ್ತನೇ ಇಸ್ವಿ ಅಥವಾ ಎರಡ್ ಸಾವಿರನೇ ಇಸ್ವಿ ಇರ್ಬೋದು. ಆವಾಗ ಅವ್ರ ಭಾಷಣದಾಗ ಹೇಳಿದ್ರು, ನಾನು ಮುಸಲ್ಮಾನಳಾಗಿಲ್ಲ, ಇವರು ಬ್ರಾಹ್ಮಣರಾಗ್ರಿಂದ ನಾನೇನು ಒತ್ತಾಯ ಮಾಡಿಲ್ಲ, ಆ ಅವರು ಮುಸಲ್ಮಾನರಾಗೇ ಇದ್ದಾರೆ, ನಾನು ಬ್ರಾಹ್ಮಣಳಾಗೇ ಇದ್ದೀನಿ. ನನ್ನ ಲಕ್ಷ್ಮೀ ಪೂಜೆಗೆ ಸತ್ಯನಾರಾಯಣ ಪೂಜೆಗೆ ಅವರು ಅನುಕೂಲ ಮಾಡ್ಕೊಡ್ತಾರೆ, ಅವರೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ, ಅವ್ರ ನಮಾಜಿಗೆ ನಾನು ಅನುಕೂಲ ಮಾಡ್ಕೊಡ್ತೀನಿ. ನಮ್ಮ ಮದುವೆ ನಮ್ಮಿಬ್ಬರಿಗೆ ಅಡ್ಡಿಪಡಿಸಿಲ್ಲ, ನಮ್ಮ ಧರ್ಮವನ್ನ ನಮ್ಮ ಆಚರಣೆಗಳನ್ನ ಮಾಡೋದಕ್ಕೆ ಇದು ಅಡ್ಡಿಪಡಿಸಿಲ್ಲ. ನಿಜವಾಗಿ ಜಗತ್ತಿನಲ್ಲಿ ಮುಂದೆ ಬರ್ಬೇಕಾದ ವ್ಯವಸ್ಥೆ ಇದೇನೆ. ಪರಮಾತ್ಮ ಅಂತಹ ಅನೇಕ ಜೋಡಿಗಳ ಮೂಲಕ ನಮಗೆ ಹೇಳ್ತಾ ಇದ್ದಾನೆ, ನೀವು ಒಂದು ಧರ್ಮ ಅಂತ ಹೇಳಿ ನೀವು ಜಗಳ ಆಡಬೇಡಿ. ಒಬ್ಬ ಓಶೋ ಕೂಡ ಒಂದ್ ಕಡೆ ಹೇಳಿದಾರೆ ಅದನ್ನ, ತಂದೆ ಕ್ರಿಶ್ಚಿಯನ್ ಆಗಿರ್ಬೇಕು, ತಾಯಿ ಮುಸಲ್ಮಾನ್ ಆಗಿರ್ಬೇಕು, ಮಗ ಹಿಂದೂ ಆಗಿರ್ಬೇಕು, ಸೊಸೆ ಪಾರ್ಸಿ ಆಗಿರ್ಬೇಕು. ಅಂದ್ರೆ ಅದು ಆ ಕಾಲ ಒಳ್ಳೆ ಕಾಲ. ಆ ತರ ಒಂದೇ ಮನೇಲಿ ನಾಲ್ಕು ಧರ್ಮಗಳಿರ್ಬೇಕು, ಆದ್ರೆ ಅವ್ರ ಹೃದಯ ಅರಳಿರ್ಬೇಕು, ಅಲ್ಲಿ ಅಧ್ಯಾತ್ಮದ ಪರಿಮಳ ಬರ್ಬೇಕು, ಅಲ್ಲಿ ಆತ್ಮದ ಪರಿಮಳ ಬರ್ಬೇಕು. ಹಾಗೆ ಲಿಂಗಾಯತ ಧರ್ಮದಲ್ಲೂ ಕೂಡ ಅಷ್ಟೇನೆ, ನಿಮ್ಮ ಮನಸ್ಸು ಬಾಡಬಾರದು ಅಂತಿದ್ರೆ ನೀವು ದೇವತಾ ಪೂಜೆ ಮಾಡೋರ್ನ ತಿರಸ್ಕಾರ ಮಾಡಬೇಡಿ, ಬೈಬೇಡಿ. ಅವರಲ್ಲಿ ನಿಜವಾಗಿ ಆತ್ಮದ ಪರಿಮಳ ಅರಳ್ತಿದ್ರೆ ನೀವು ಅವ್ರನ್ನ ಅವರ ಪೂಜೆಗೆ ಅನುಕೂಲ ಮಾಡ್ಕೊಂಡು ನಿಮ್ ಲಿಂಗ ಪೂಜೆನೂ ಬಿಡಬೇಡಿ. ಲಿಂಗದಲ್ಲಿಯೂ ಕೂಡ ಪರಮಾತ್ಮನನ್ನ ಕಾಣ್ಬೇಕು, ಆ ದೇವತಾ ಮೂರ್ತಿಗಳಲ್ಲೂ ಪರಮಾತ್ಮನನ್ನೇ ಕಾಣ್ಬೇಕು. ಯಾಕಂದ್ರೆ ಈಗ ನಿಮ್ಮಲ್ಲಿ ಮೂರ್ತಿ ಪೂಜೆ ಬಂದ್ಬಿಡ್ತು, ಬಸವಣ್ಣವ್ರನ್ನ ಮೂರ್ತಿ ಕರೆಸಿದ್ರಿ, ಮತ್ತು ಕೂಡಲ ಸಂಗಮದಲ್ಲಿ ಗಣಲಿಂಗ ಅಂತ ಒಂದ್ ಮಾಡ್ಬಿಟ್ರು. ಇಷ್ಟಲಿಂಗಕ್ಕೆ ಗಣಲಿಂಗ ಯಾವತ್ತೂ ಪರ ಆಗೋದಿಲ್ಲ, ವಿರುದ್ಧನೇ ಆಗುತ್ತೆ. ನೀವು ಗಣಲಿಂಗವನ್ನು ಒಪ್ಕೊಂಡ್ರಿ ಅಂದ್ರೆ ಸ್ಥಾವರಲಿಂಗ ಒಪ್ಕೊಂಡಂಗೆನೆ. ಸ್ಥಾವರಲಿಂಗ ಅಂದ್ರೆ ಒಂದು ಕಡೆ ನಿಂತಿದ್ದು, ನೀವು ರೂಪ ಯಾವ್ದಾದ್ರು ಕೊಡಿ ಅದಕ್ಕೆ, ರೂಪ ಯಾವುದೇ ಕೊಟ್ಟರು ಕೂಡ ಅದು ಒಂದು ಕಡೆ ನಿಂತ್ಕೊಳ್ತು ಅಂದ್ರೆ ಸ್ಥಾವರಲಿಂಗ ಆಗೇ ಬಿಡ್ತದ. ಆದ್ರಿಂದ ನಾವು ಈ ದೇವತಾ ಹಾಡುಗಳನ್ನ, ಈಗ ಸಂಗೀತ ಕಲಿದೆ ಹೋದ್ರೆ, ಈಗ ಮುಸಲ್ಮಾನರಲ್ಲಿ ಸೂಫಿಗಳಲ್ಲಿ ಸಂಗೀತ ಬೆಳೀತು, ಸೂಫಿ ಸಂತರಲ್ಲಿ ಬೆಳೀತು, ಪಾಕಿಸ್ತಾನದಲ್ಲಿ ಸಂಗೀತ ಬೆಳೀಲಿಲ್ಲ, ಇರಾನಲ್ಲಿ ಸಂಗೀತ ಬೆಳೀಲಿಲ್ಲ, ಇರಾಕಲ್ಲಿ ಸಂಗೀತ ಬೆಳೀಲಿಲ್ಲ. ಆದ್ರಿಂದ ಅವ್ರು ಯುದ್ಧ ಪಿಪಾಸುಗಳೇ ಆದ್ರು, ಯುದ್ಧಾಕಾಂಕ್ಷಿಗಳೇ ಆದ್ರು. ನಮ್ ದೇಶದಲ್ಲಿ ಸಂಗೀತ ಬೆಳೆಸಿದ್ರು, ಹಿಂದೂಸ್ತಾನಿ ಸಂಗೀತ ಬೆಳೆಸಿದ್ರು, ಅವರೆಲ್ಲರೂ ಸೂಫಿ ಆರಾಧಕರನ್ನೇ. ಮತ್ತೆ ಸೂಫಿ ಅಂದ್ರೆ ತಿಳ್ಕೊಳ್ಳಿ, ಕಂಬಳಿ ಅಂತ ಅರ್ಥ. ಸೂಫಿ ಅಂದ್ರೆ ಕಂಬಳಿ. ಯಾಕೆ ಅವರು ಕಂಬಳಿ ಅಂತ ಹೆಸರಿಟ್ರು ಅಂದ್ರೆ, ಅಲ್ಲಿ ಅರಬ್ ಸ್ಥಾನದಲ್ಲಿ ಸೂಫಿ ಪಂಥ ಮೊದ್ಲು ಹುಟ್ಟಲ್ಲ, ಸಿಕ್ಕಾಪಟ್ಟೆ ಸೆಕೆ, ಸಿಕ್ಕಾಪಟ್ಟೆ ಬಿಸಿಲು. ನಮ್ ರಾಜಸ್ಥಾನ ಇದ್ದಂಗೆ ಇರ್ತದ ಅದು. ನಲವತ್ತೈದು ಡಿಗ್ರಿ ಐವತ್ತು ಡಿಗ್ರಿ ಇರ್ತದೆ ಅರಬ್ ಕಂಟ್ರೀಸ್ ಅಲ್ಲಿ ಬೇಸಿಗೆ ಕಾಲದಲ್ಲಿ. ಅಲ್ಲಿ ಕೂಡ ಅವರು ಅದಕ್ಕೆ ವಿರುದ್ಧವಾಗಿ, ಅಂದ್ರೆ ಅವ್ರು ಚಳಿ ಹುಡ್ಕೊಂಡು ಹೋಗ್ತಿರ್ಲಿಲ್ಲ, ತಣ್ಣನೆ ಪ್ರದೇಶ ಹುಡ್ಕೊಂಡು ಹೋಗ್ತಿರ್ಲಿಲ್ಲ, ಉಲ್ಟಾ ಸೆಕೆನಲ್ಲಿ ಕಂಬಳಿ ಹೊದ್ಕೊಂಡು ಸಾಧನೆ ಮಾಡ್ತಿದ್ರು. ಅಂದ್ರೆ ಬೆವರು ಸುರಿಬೇಕು, ಬೆವರು ಸುರಿದ್ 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 ಶರೀರ ಸ್ವಚ್ಛ ಆಗ್ಬೇಕು, ಅವ್ರಿಗೆ ಧ್ಯಾನ ಹತ್ಬೇಕು. ಅದಕ್ಕೆ ಸೂಫಿ ಸಂತರು, ಸೂಫಿ ಸೂಫಿ ಅಂದ್ರೆ ಕಂಬಳಿ ಅಂತ ಅಷ್ಟೇ, ಇನ್ನೇನ್ ದೊಡ್ಡದಲ್ಲ, ಗೊತ್ತಾಯ್ತಲ್ವಾ? ಅದಕ್ಕೆ ಸೂಫಿ ಸಂತರು ಅಂತ ಕರೆದ್ರು. ಇಂತಹ ವಿರುದ್ಧ ವಾತಾವರಣದಲ್ಲಿ ಅವರು ಸಾಧನೆ ಮಾಡಿದ್ರು, ಧ್ಯಾನ ಸಿದ್ಧರಾದ್ರು, ಅದನ್ನ ಬೆಳೆಸಿದ್ರು. ಅವರೆಲ್ಲರೂ ಭಾರತಕ್ಕೆ ಬಂದ್ರು. ಸೂಫಿ ಪಂಥಕ್ಕೆ ಒಳ್ಳೆಯ ಸ್ವರ್ಗ ಭೂಮಿ ಅಂದ್ರೆ ಭಾರತ. ಅದಕ್ಕೆ ಕೆಲವು ರಾಜರುಗಳು ಸೂಫಿಗಳನ್ನ ಕರ್ಕೊಂಡ್ ಬಂದ್ರು, ಸೂಫಿ ಸಂತರನ್ನ ಕರ್ಕೊಂಡ್ ಬಂದ್ರು. ಈ ಬಾಬಾ ಬುಡನ್ ಇರ್ಬೋದು, ಆಮೇಲೆ ಏನು ಅಜ್ಮೀರಲ್ಲಿ ನಿಜಾಮುದ್ದೀನ್ ಚಿಶ್ತಿ ಅಲ್ಲಿರ್ತಕ್ಕಂಥದ್ದು ಸೂಫಿ, ಅವರು ಸೂಫಿನೇ, ಅವ್ರ ಹೆಸರನ್ನೇ ನಿಜಾಮುದ್ದೀನ್ ಸ್ಟೇಷನ್ಗೆ ಇಟ್ಟಿರೋದು. ಮತ್ತೆ ಅಬ್ದುಲ್ ಕಲಾಂರು ಕೂಡ ಸೂಫಿ ಸಂತರೇನೆ. ಅದಕ್ಕೆ ಅಬ್ದುಲ್ ಕಲಾಂರು ರಾಷ್ಟ್ರಪತಿ ಕ್ಯಾಂಡಿಡೇಟ್ ಅಂತ ಆಯ್ಕೆ ಆದ ಕೂಡ್ಲೇನೆ ಮೊಟ್ಟ ಮೊದಲು ಹೋಗಿದ್ದು ಅಜ್ಮೀರ್ಗೆ. ಅವರು ಅಲ್ಲಿ ದರ್ಶನಕ್ಕೆ ಹೋದ್ರು. ಅವರು ಮೆಕ್ಕಕ್ಕೂ ಹೋದ್ರೋ ಇಲ್ವೋ ಅವ್ರ ಜೀವನದಲ್ಲಿ ಗೊತ್ತಿಲ್ಲ ನನಗೆ, ಆದ್ರೆ ಅವರು ಆ ರಾಷ್ಟ್ರಪತಿ ಅಂತ ಇನ್ನು ಆಯ್ಕೆ ಹೆಸರು ಘೋಷಣೆ ಆಗ್ತಿದ್ದಂಗೆನೆ ಇನ್ನು ಚುನಾವಣೆ ನಡೆದಿರ್ಲಿಲ್ಲ, ಮೊಟ್ಟ ಮೊದಲು ಅಲ್ಲಿಗೆ ಹೋದ್ರು. ಅಲ್ಲೂ ಕೂಡ ಆದರ್ಶನೇ ಪಾಲಿಸಿದ್ರು. ಅಲ್ಲಿ ಅಜ್ಮೀರ್ಗೆ ಹೋದಾಗ್ಲೂವೆ ಅವರು ಸಾದಾ ವ್ಯಕ್ತಿ ತರ ಹೋದ್ರು. ಅವ್ರು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ಅಲ್ಲಿ ಡಿ ಸಿ ವಿಶೇಷ ಸೌಲಭ್ಯಗಳನ್ನು ಕೊಡಕ್ ಬಂದಾಗ ಅದನ್ನೆಲ್ಲ ತಿರಸ್ಕಾರ ಮಾಡಿದ್ರು ಅವ್ರು. ತಿರಸ್ಕಾರ ಮಾಡಿ, ಇಲ್ಲಪ್ಪ ನಾನಿನ್ನು ರಾಷ್ಟ್ರಪತಿ ಆಗಿಲ್ಲ, ರಾಷ್ಟ್ರಪತಿ ಆದ್ಮೇಲೆ ಅದನ್ನ ತಗೊಳ್ಳೋಣ, ಈಗ ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ವಿಜ್ಞಾನಿ ಅಷ್ಟೇನೆ, ನಾನ್ ದರ್ಶನಕ್ಕೆ ಬಂದಿದ್ದೀನಿ, ಅವರು ಗದ್ದಿಗೆ ದರ್ಶನಕ್ಕೆ, ನಿಜಾಮುದ್ದೀನ್ ಅವ್ರ ದರ್ಶ ಗದ್ದಿಗೆ ದರ್ಶನಕ್ಕೆ ಬಂದಿದ್ದೀನಿ ಅಂತ ಹೇಳಿ ಸರ್ಕಾರಿ ಸೌಲಭ್ಯಗಳನ್ನು ಯಾವುದನ್ನು ತಗೊಳ್ಳಿಲ್ಲ. ಇದು ಸಂತರ ಲಕ್ಷಣ, ಇದು ಸಂತರ ಲಕ್ಷಣ. ಅದಕ್ಕೆ ಈ ನಮ್ಮ ಶರಣ ಸಾಹಿತ್ಯ ಮತ್ತು ಸಂತ ಸೂಫಿ ಸಂತರದ್ದು ವಚನ ಸಾಹಿತ್ಯ ಬಹಳ ಹತ್ರ. ಅದಕ್ಕೆ ಮರುಳಶಂಕರ ದೇವರು ಸೂಫಿಗಳೇ ಮೊದಲು, ಅಫ್ಘಾನಿಸ್ತಾನದಿಂದ ಬಂದಂತಹವರು. ಅಂತಹ ಒಂದು ಉದಾರ ಧರ್ಮ ನಮ್ದು. ಆದ್ರಿಂದ ನಾವು ಒಂದು ಒಳ್ಳೆ ವ್ಯವಸ್ಥೆ, ಸ್ವತಂತ್ರ ಧರ್ಮ ಸ್ಥಾನಮಾನ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದಕ್ಕೋಸ್ಕರ ನಮ್ಮ ಹೃದಯವನ್ನ ಬಾಡಿಸ್ಕೊಂಡು, ನಮ್ಮ ಹೃದಯದ ಭಾವನೆಗಳನ್ನ ಬತ್ತಿಸ್ಕೊಂಡು ನಾವು ಮತಾಂಧರಾಗೋದ್ ಬೇಡ. ಅದರಲ್ಲಿ ಮಹಾದೇವಕ್ಕನವರ ಸಾಧನೆ, ಬಸವಣ್ಣನವರ ಸಾಧನೆ ಮತ್ತು ಪ್ರತಿಯೊಬ್ಬ ಶರಣರ ಸಾಧನೆಯ ಕ್ರಮವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಭಕ್ತಿ, ಪ್ರೀತಿ ಮತ್ತು ದೈವಿ ಭಾವನೆಯನ್ನ ಗೌರವಿಸಿ ನಾವು ಬೆಳಿಬೇಕೆ ಹೊರತು ಜಡರಾಗೋದು ಬೇಡ, ಮತಾಂಧರಾಗೋದು ಬೇಡ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.